ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರಿಗೂ ತುಂಬು ಹೃದಯದ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಬಂದುಬಿಟ್ಟು ಯಾಕೆ ನಮ್ಮನ್ನು ನಾವು ಪ್ರೀತಿಸಬೇಕು ಅಂತೇಳಿ. ಈ ಒಂದು ಕಂಟೆಂಟು ನನ್ನ ಅನುಭವದ ಮಾತು ರೀ. ನಾವು ಯಾರನ್ನು ಪ್ರೀತಿಸ್ತೀವೋ ಅವರಿಗೋಸ್ಕರ ನಮ್ಮ ಮನಸ್ಸು ಏನು ಬೇಕಾದರೂ ಮಾಡಲು ರೆಡಿ ಇರ್ತದೆ ಅಲ್ವಾ ರೀ? ಉದಾಹರಣೆಗೆ ನಾವು ಮಕ್ಕಳನ್ನು ಪ್ರೀತಿಸ್ತೀವಿ ಅಂದ್ಕೊಳ್ಳಿ, ಅವರಿಗೋಸ್ಕರ ರಾತ್ರಿ ಹಗಲು ಎನ್ನದೆ ದುಡಿದು ಅವರ ಏಳಿಗೆ ಚಿಂತೆಯಲ್ಲೇ ದಿನ ಕಳೀತೀವಿ ರೀ. ನಮ್ಮ ಕುಟುಂಬನ ಪ್ರೀತಿಸ್ತೀವಿ ಅಂದ್ಕೊಳ್ಳಿ, ತಂದೆ ಮಾಡಿದ ಸಾಲ ಇತ್ತು ಅಂದರೆ ತಾಯಿ ಖುಷಿಯಾಗಿರಲ್ಲ ಅಂಥೇಳಿ ರಾತ್ರಿ ಹಗಲು ದುಡಿತೀವಿ ರೀ. ನಮಗೋಸ್ಕರ ಏನು ಖರ್ಚು ಮಾಡದೆ ಸಾಲ ತೀರಿಸಿದವರು ತೀರಿಸಿದರೆ ಸಾಕಪ್ಪ ಅಂತ ಬದುಕ್ತೀವಲ್ಲ. ಇದೆಲ್ಲ ಆಗುವಷ್ಟರಲ್ಲಿ ನಮಗೋಸ್ಕರ ನಾವು ಟೈಮ್ ಕೊಟ್ಟಿರಲ್ಲ, ನಮ್ಮ ಆರೋಗ್ಯ ಹಾಳಾಗಿರುತ್ತೆ. ಪ್ರತಿ ಕ್ಷಣ ಪ್ರೀತಿಸಿದವರಿಗೋಸ್ಕರ ಕಳೆಯುವ ಸಮಯ ನಮ್ಮ ಆರೋಗ್ಯ ಹಾಳಾದಾಗ ಯಾರಾದರೂ ಬಂದು ಆ ನೋವನ್ನು ತೆಗೆದುಕೊಳ್ಳಲು ಸಾಧ್ಯನಾ ಎಂದು ಪ್ರಶ್ನಿಸಿರಿ ನಿಮಗೆ ನಿಮಗೋಸ್ಕರ ನೀವು. ಪ್ರತಿದಿನ ಸಾಲ ತೀರಿಸಲು ಕೂಡಿಟ್ಟ ಹಣ ಏನಾಯಿತು? ನಿಮ್ಮ ಆರೋಗ್ಯ ಹಾಳಾದಾಗ ದವಾಖಾನೆ ಮತ್ತು ಆಸ್ಪತ್ರೆಗೆ ಅಂತ ಹಾಕ್ತೀರಾ ಅಲ್ವೇನ್ರಿ? ಅಲ್ಲೇ ನಿಮ್ಮ ಆರೋಗ್ಯನೂ ಹಾಳಾಯಿತು, ದುಡ್ಡು ಹೋಯಿತು. ಆರೋಗ್ಯದಲ್ಲಿ ಆಗುವ ಏರುಪೇರಿನಿಂದ ನಿಮ್ಮ ಅತ್ಯಮೂಲ್ಯ ಸಮಯವೂ ಹೋಯಿತು. ನಿಮಗೂ ನಿಮ್ಮನ್ನು ನೀವು ಪ್ರೀತಿಸದೇ ಆದರೆ ನಿಮಗೋಸ್ಕರ ನೀವು ಟೈಮ್ ಕೊಡ್ತೀರಾ? ನಿಮಗೋಸ್ಕರ ನೀವು ಸಮಯ ಕಳೆದರೆ, ನಿಮ್ಮನ್ನು ನೀವು ಪ್ರೀತಿಸಿದರೆ, ನಿಮ್ಮ ಆರೋಗ್ಯ ಕಾಳಜಿ ಬಗ್ಗೆ ಸ್ವಲ್ಪ ನಿಗಾ ವಹಿಸಿದರೆ ಒಳ್ಳೆಯದಲ್ವೇನ್ರಿ? ಇದರ ಬಗ್ಗೆ ಒಂದ್ಸಲ ಚಿಂತಿಸ್ರಿ. ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಬಹುದು.